ಫೋಟೋಗ್ರಫಿ ಇಲ್ಲದೆ. ಇಂಡಿಯಾದ ಲಾಸ್ಟ್ ಫಸ್ಟ್ village, ಇಂಡಿಯಾದ ಲಾಸ್ಟ್ ಫಸ್ಟ್ village ಇದೆ. ಹಾಂ?
ನೇಪಾಳ ಐತಲ್ಲ.
ಇದೇ ಮಾನ village, ಇದು ಫಸ್ಟ್ village ಇಂಡಿಯಾದು.
ನೇಪಾಳ.
ನೇಪಾಳ ಇದು ಇಂಡಿಯಾದ ಮಾನ village, India's first village. ನಗ ಇನ್ಸ್ಟಾಗ್ರಾಮ್ನಲ್ಲಿ ನೋಡಲ್ಲ ವಿಡಿಯೋ, ಹಿಂಗೆ ಕೈಗೆ ಹಿಂಗೆ ಹಾಕೊಂಡ ತಕ್ಷಣ ತಲೆಯಲ್ಲಿ ಗಿಮ್ ಅಂತ ಅಲ್ಲಿ ಐತಲ್ಲ.
ಹಾಂ. ಆಯ್ತಾ?
ಅಯ್ಯ, ತಗೊಂಡೋಗಿ ಫಸ್ಟ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಅದನ್ನ. ಅಣ್ಣ, ಇನ್ಸ್ಟಾಗ್ರಾಮ್ನಾಗೆ ಮೂಗಿ ಮೂಸಿದ ತಕ್ಷಣ ತಲೆಯಲ್ಲಿ ಗಿಮ್ ಅಂತ ನೋಡು. ಹಾಂ, ಅಲ್ಲಿ ಐತಲ್ಲಿ ಒಳಗೆ ತಗೊಂಡೋಣ ರೂಮ್ನೇ ತಗೊಂಡು ಓಟ್ರ ಕೈಗೆ ಹಾಕಿ.
ರಾಜು, ತಿಂಡಿ ಎಷ್ಟು ರಾಜು?
ಇನ್ನೂ ಐತಣ್ಣ. ದೇವರೇ ಎಷ್ಟು ಈಸಿಯಾಗಿ ಸಿಕ್ಬಿಟ್ರೆ ಹಂಗೆ.
ಇದ್ರ ಮೇಲೆ ಯಾಕಂದ್ರೆ ಅಂದ್ರೆ
ಯಾಕೆ ಬಂದ್ರೆ?
ಜನ ಸರಿ ಇಲ್ಲ. ನಾವು ಅವ್ರ ಹತ್ರ ಹೋಗ್ಬಾರ್ದು, ಅವರೇ ನಮ್ಮ ಹತ್ರ ಬರ್ಬೇಕಂತ.
ಹಿಂಗೆ. ಇಲ್ಲೇ ಬಾ ಅಣ್ಣ, ಲಾಸ್ಟ್ ಇದೇ ಲಾಸ್ಟ್.
ಲಾಸ್ಟ್ दुकान वही चाय वाली।
ಓಯ್.
ನಾವು ಒಬ್ಬೊಬ್ಬರಷ್ಟಕ್ಕೆ ಒದ್ದಾಡ್ತಾ ಇದೀವಿ. ಅವ್ರು ಮನುಷ್ಯರನ್ನ ಹಾಕಿ.
ಯಾವ ದೇವಸ್ಥಾನ ಇದು? ಶಂಕರಾಚಾರ್ಯದ. ವೇದವ್ಯಾಸ.
ವೇದವ್ಯಾಸರು.
ವೇದವ್ಯಾಸರು. ಹೆಂಗೈತೆ ನೋಡ್ರಿ, ಗುಹೆ ಒಳಗೈತೆ ಪೂರ್ತಿ. ಫೋಟೋಗ್ರಫಿ ಅಲೋ ಇಲ್ಲ, ಆದ್ರೂ ಹೊಡಿತಾ ಇದೀನಿ. ಬಂದು ಮೊಬೈಲ್ ಕಸ್ಕೊಂಡ್ರೆ. ವೇದವ್ಯಾಸರು.
પુસ્તકો બધા પથ્થર બની ગયા. જય ગણપતિ.
Full of mountains. ಮ್ಯಾಲ ಐತಣ್ಣ ಏನು ಇದು? ಮಾನ village, ಇಂಡಿಯಾದ ಫಸ್ಟ್ ವಿಲೇಜ್ ಇದೆ. ಗೊತ್ತಿಲ್ಲಪ್ಪ, ಅಲ್ಲಿ ವ್ಯೂ ಪಾಯಿಂಟ್ ಇರ್ಬೇಕದು. ಇಲ್ಲಿಂದ ವ್ಯೂ ನೋಡ್ರಿ ಎಷ್ಟು ಸೈಕ್ ಆಗೈತೆ.
શ્રી વેદ વ્યાસ ગુફા સત્યપદ ધાર્મિક આપણું શાસ્ત્ર.
ಇದು ಆ್ಯಕ್ಚುಲಿ ವೇದವ್ಯಾಸರದು ದೇವಸ್ಥಾನದ ಬಂಡೆ ಮೇಲೆ.
પથ્થર બની ગયું ઈ.
ಒಳಗಡೆ ಗೋಡೆ ಮಾತ್ರ ಕಟ್ಟಿದ್ದಾರೆ.
માના ગાંવ, ભારતનું પહેલું ગામ અહીંથી પૂરું થઈ જાય.
ಚಪ್ಪಲಿ ಹಾಕ್ಬಿಟ್ಟು ಬಂದ್ರಿ. ಯಾರು ಹೇಳಿದ್ದೀನಿ ಬಿಡು ಅಂತ ಇವನ ಅವನ ಮಾತು ಕೇಳಿದ್ಯಾ? ಇದನ್ನ ಕಟ್ ಮಾಡ್ಬೇಕು ಈಗ. ಯಾಕೆ ಎಲ್ಲಿ ಬಿಟ್ಟಿಯಾ? ಕೊಡ್ಬಟ್ಟಿ ಸುಮ್ಮನೆ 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 ಸುಮ್ಮನೆ. ಹಾ, ಯಾಕೆ ಎಲ್ಲಿ ಕಳ್ಕಂದ್ಯಾ? ಅಲ್ಲಿ ಒಳಗ್ಯಾರ ಎತ್ತಿದ್ರನ? ಏ, ಫೋನ್ ಮಾಡಲೇ.
ಎಲ್ಲಿ ಹಿಡ್ಕೊಂಡಿದ್ದೆ?
ಏ, ಎಲ್ಲಿ ಹಿಡ್ಕೊಂಡಿದ್ದಿಲ್ಲ ಫೋನ? ಜೋರ್ ಮಾಡ್ಕೊಂಡಿದ್ದ, ಒಳಗೆ ಹಿಡ್ಕೊಂಡಿದ್ಯಾ? ಹಾ.
ಕೆಳಗೆ ಹೋಯ್ತಲ್ಲ, ಅಲ್ಲೆಲ್ಲ ಬಿದ್ದತ್ತ.
ಓ, ಬ್ಯಾವತ್ ಬಿಟ್ಟದ ಅವನು, ಬ್ಯಾವತ್ ಹೋದವನು.
ಅದಕ್ಕೆ ಜಿಪ್ ಐತೆ ಅದಕ್ಕೆ. ಇದ್ರಾಗೆ ಜರ್ಕಿನ್.
ಅಲ್ಲಿಬ್ರು ರೀಲ್ಸ್ ಮಾಡ್ತಿದ್ರಲ್ಲ ಕೆಳ, ನೋಡಿದೆ.
ಹಿಂಗೆ ಬಗ್ಗೆ ನೋಡಿ.
ಹಾ.
ಕರೆಕ್ಟ್ ಹಿಂಗೆ ಬತ್ತೀನಿ ಅಂತ ಹಿಂಗೆ ಸುಮ್ಮನೆ ನಿಂತ್ಕೊಂಡಿದ್ದೀನಿ.
ಓ, ಬ್ಯಾವತ್ ಬಿಟ್ಟು ಅವ್ನು 5 ನಿಮಿಷಕ್ಕೆ ಮೊಬೈಲ್.
ಮುಸುರು ಕಟ್ಕೊಂಡ್ಬಿಡು.
ಒಂದೇ ಒಡೆ ಬಂದಿಲ್ಲೇ, ನಡ್ಕೊಂಡ್ ಬಂದ್ರು ನಾನು.
ಆಯುರ್ವೇದಿಕ್ ಅಣ್ಣ.
ಅಲ್ಲಿ ಮ್ಯಾಲೆ ಐತ್ ನೋಡು.
ಆಯುರ್ವೇದಿಕ್ ಪ್ಯೂರ್. ಏ, ಅದು ಗುಲಾಬ್ ಇದಣ್ಣ. ಏ ಅಲ್ಲ, ಇದು ನಿನ್ ಇದನ್ನ ಡೆಲ್ಲಿದಾಗೆ.
ಇದೇನು ಬ್ರಷ್ ಸಪುಷ ಹನಿ ಅಂತ ಐತೆ.
ನೀನು ಅವನೇ ಕೇಳ್ಬೇಕು, ನನಗೆ ಗೊತ್ತಿಲ್ಲ.
भाई, ये क्या है?
ये बुरा से ये हार्ट के लिए होता है, जैसे सांस फूलती है चलते चलते, उसके लिए।
किसलिए?
हार्ट के लिए है।
हार्ट के लिए, हार्ट प्रॉब्लम उनके लिए।
जैसे सांस चढ़ाई में सांस फूलती है, उसके लिए।
ये दम आता ना, उनके लिए। चलो, हमारे ससुर को जरा प्रॉब्लम पूछो। हेलो।
ಇದೆ ಅದು.
बोलिए।
ಹಿಂಗೆ ಮೂಸಿರೋ ತಲೆ ಗಿಮ್ಮಂತಲ್ಲ ಅದು.
ಸರಿ ನೋಡು.
ಒಂದ್ಸರಿ ಹಾಂ.
ನೋಡು.
ಕೇಳ ಮತ್ತೆ ಏನೋ ಅಂದಾರ.
लगा दे थोड़ा लगा दे.
हाँ, इसमें ये हार्ट प्रॉब्लम इसलिए हमको दम आने वाला दवा है लेकिन।
ಅಕ್ಕ ಅಣ್ಣ, ನೋಡೋಣ ಹೆಂಗೈತಿ.
ನಾನೇ.
ಏ.
ये हार्ट प्रॉब्लम हमको आता क्या भाई? कितना कुछ लेने का है?
ಏನಿಲ್ಲ, ಏನಾಕಲ್ಲ.
30 ग्राम, 30 ml।
Perfume ಹೇಳು ಅವನಿಗೆ ಹಿಂಗೆ. ಎಡೆ ಪರ್ಫ್ಯೂಮ್ ಅಂತದು.
ಸೆಂಟ್ ಅದು.
ಹ್ಞೂ, ಪರ್ಫ್ಯೂಮ್ ಅದು. ನಾನು ಅದನ್ನೇ ಮಾಡಿದ್ದೆ.
Light spray.